ಯತಿಗಳ ಸಂಗಮ. ಎಷ್ಟು ಯತಿಗಳಂದ್ರೆ ಸುಮಾರು ಐದರಿಂದ ಏಳು ಯತಿಗಳ ಹೆಸರು ಹೇಳಿದ್ರು. ಅಂತಹ ಒಂದು ಪುಣ್ಯ ಇದರಲ್ಲಿ ಈ ಸುತ್ತಮುತ್ತ ಬಹಳ ಪುಣ್ಯ ಇಲ್ಲ ಅಂತ ನೆಲದಲ್ಲಿ ಓಡಾಡ್ತಾ ಇದ್ದೀರಾ. ತಮ್ಮೆಲ್ಲರಿಗೂ ಆ ರಾಯರ ಅನುಗ್ರಹ ಇದ್ದೇ ಇರುತ್ತೆ. ಮಹಾ ಯತಿಗಳು ಓಡಾಡಿದಂತಹ ಜಾಗ ಇದು. ಸೊ ನಾನು ಇಷ್ಟೇ, ನನ್ನ ನನಗೂ ನೆಲಮಂಗಲಕ್ಕೂ ಒಂದು ಹೃದಯ ಸಂಬಂಧ ಅಂದ್ರೆ ಬಹಳಷ್ಟು ವರ್ಷದಿಂದ ನಾನು ನೆಲೆಸಿರೋದು ಜಯನಗರ ಆದ್ರೂ ನನಗೆ ಸಂಬಂಧ ಜಾಸ್ತಿ ನೆಲಮಂಗಲದಲ್ಲಿ. ಸೊ ಆದ್ದರಿಂದ ರಾಯರ ಆರಾಧನೆ ಇನ್ನೇನು ಮುನ್ನೂರ ಐವತ್ನಾಲ್ಕನೇ ಆರಾಧನೆ ಮಾಡ್ತಾರೆ. ಇಂತೂ ಕೂಡ ಅವರ ಪ್ರಜ್ವಲಿಕೆ ಜಾಸ್ತಿ ಆಗ್ತಿದೆ ಹೊರತು ಕಡಿಮೆ ಆಗ್ತಿಲ್ಲ. ವ್ಯಾಸರಾಜರಾಗಿ ಮತ್ತು ರಾಮದೇವರಾಗಿ ಹಾಗೂ ಪಂಚಮುಖಿ ಆಂಜನೇಯನ ಆರಾಧಕರಾದಂತಹ ರಾಘವೇಂದ್ರ ಸ್ವಾಮಿಗಳು ಸಾಕ್ಷಾತ್ ಹನುಮಂತ ದೇವರನ್ನ ಅವರು ಪಂಚಮುಖಿ ಆಂಜನೇಯ ಕ್ಷೇತ್ರದಲ್ಲಿ ಕಂಡವಂತವರು. ಇಂತಹ ರಾಯರನ್ನ ನಾವೆಲ್ಲರೂ ಈ ಒಂದು ಜನ್ಮದಲ್ಲಿ ಆರಾಧಿಸ್ತೇವೆ. ನಾವೆಲ್ಲರೂ ಪುಣ್ಯವಂತರು. ಮತ್ತಷ್ಟು ರಾಯರ ಭಕ್ತರು ಹೆಚ್ಚಾಗ್ತಾ ಇರೋದು ಕಡಿಮೆ ಆಗ್ತಿಲ್ಲ. ಅಂತಹ ರಾಯರನ್ನ ಪ್ರತಿನಿತ್ಯವೂ ನಮಿಸೋಣ. ಎಲ್ಲರಿಗೂ ಶುಭವಾಗ್ಲಿ. ಪ್ರತಿಯೊಂದು ಮಠ ದರ್ಶನವನ್ನ ತಪ್ಪದೇ ನೋಡಿ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ.
ಪೂರ್ತಿ ವಿಡಿಯೋವನ್ನು ನೋಡಲು ಫೇಸ್ಬುಕ್ ಅಥವಾ ಯೂಟ್ಯೂಬ್ನ Rayarabhaktha ಚಾನೆಲ್ನಲ್ಲಿ ನೋಡಿ ಮತ್ತು ಈ ವಿಡಿಯೋವನ್ನು ಪ್ರತಿಯೊಬ್ಬ ರಾಯರ ಭಕ್ತರಿಗೂ ಶೇರ್ ಮಾಡಿ. ಧನ್ಯವಾದಗಳು.